ನಮಸ್ಕಾರ ರೀ ದೊಡ್ಡ ಮಂದಿಗೆ. ಈಗೆಲ್ಲ ಟ್ರೆಂಡಿಂಗ್ ಏನು ನಡ್ದೈತಪ್ಪ ಅಂದ್ರೆ ಫ್ಯಾನ್ಸ್ ವಾರ, ಫ್ಯಾನ್ಸ್ ವಾರ. ಎಲ್ಲಿ ನೋಡಿದ್ರು ಫ್ಯಾನ್ಸ್ ವಾರ. ನಮ್ಮ ಬಾಸ ನಿಮ್ಮ ಬಾಸ, ನಮ್ಮ ಪಿಕ್ಚರ್ ಹೈಯೆಸ್ಟ, ನಿಮ್ಮ ಪಿಕ್ಚರ್ ಹೈಯೆಸ್ಟ. ನೋಡ್ರಿ, ಈ ಫ್ಯಾನ್ಸ್ ವಾರ್ ಅನ್ನೋದು ಫಸ್ಟ್ ಕಿಡಿ ಹತ್ತದ ಎಲ್ಲಿದಪ್ಪ ಅಂದ್ರೆ, ಫಸ್ಟ್ ಅಭಿಮಾನಿಗಳ ಮನಸ್ಸೊಳಗೆ ಕಿಡಿ ಹತ್ತದಂದ್ರೆ ಈ ಕಂಟೆಂಟ್ ಕ್ರಿಯೇಟರ್ ಅದಾರ ನೋಡ, ಅವ್ರದಿಂದ. ಹೆಂಗಪ್ಪ ಅಂದ್ರೆ, ಎಲ್ಲರಿಗೆಲ್ಲ ಸಾರಿ, ನೀವು ಮತ್ತೆ ತಪ್ಪು ತಿಳ್ಕೊಬೇಡ್ರಿ. ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ ಅಲ್ಲಿದು ಸ್ವಲ್ಪ ಅಲ್ಲಿ ಇಲ್ಲಿ ಇರ್ತಾವಲ್ಲ, ಅವು ಬೇಕಾಬಿಟ್ಟಿ ವಿಡಿಯೋಗಳು ಮಾಡ್ತಾವೆ ನೋಡ್ರಿ. ಯಾವ ರೀತಿ ಅಂದ್ರೆ, ಈಗ ಅವ್ರ ಫಾಲೋವರ್ಸ್, ಅವ್ರ ಲೈಕ್ ಏರಿಸ್ಕೊಳ್ಳೋ ಸಂಬಂಧ ಕರ್ನಾಟಕ ಒಳಗೆ ಹೈಯೆಸ್ಟ್ ಫಾಲೋವರ್ಸ್, ಫ್ಯಾನ್ಸ್ ಯಾರಿಗಿದಾರ ನೋಡೋಣಂತ, ಚೆಕ್ ಮಾಡೋಣ ಅಂತ ಹೇಳೋದು ವಿಡಿಯೋದಾಗ. ಕಿಚ್ಚ ಬಾಸ್ ಅಭಿಮಾನಿಗಳು ಶೇರ್ ಮಾಡ್ರಿ ಅನ್ನೋದು, ಡಿ ಬಾಸ್ ಅಭಿಮಾನಿಗಳು ಲೈಕ್ ಮಾಡ್ರಿ ಅನ್ನೋದು, ಯಶ್ ಬಾಸ್ ಅಭಿಮಾನಿಗಳು ಕಾಮೆಂಟ್ ಮಾಡ್ರಿ ಅನ್ನೋದು. ಯಾಕೆ ನೋಡು ದೋಸ್ತ, ನಿನ್ನ ವಿಡಿಯೋ ಚಲೋ ಇತ್ತಪ್ಪ ಅಂದ್ರೆ, ನಿನ್ನ ಕಂಟೆಂಟ್ ಚಲೋ ಇತ್ತಪ್ಪ ಅಂದ್ರೆ, ಅವ ಯಾವುದೇ ಫ್ಯಾನ್ಸ್ ಆಗಿರಲಿ, Sudeep sir fans, Yash sir fans, Darshan sir fans, ಮೂರು ಫ್ಯಾನ್ಸ್ಗಳು ನಿನಗೆ ಲೈಕ್ ಮಾಡ್ತಾರೆ, ಫಾಲೋ ಮಾಡ್ತಾರೆ, ಕಾಮೆಂಟ್ ಹಾಕ್ತಾರೆ. ನೀ ಯಾಕೆ ಅವ್ರ ನಡ್ಬರ್ಕೆ ನಿಮ್ಮದು ಹೆಚ್ಚ ನಿಮ್ಮದು ಹೆಚ್ಚ ಅಂತ ಹೇಳ್ತಿ? ಯಾಕಂದ್ರೆ ಅವ್ರಿಗೆ ಅಭಿಮಾನಿಗಳಿಗೆ 100 ಒಳಗೆ ಒಂದು 10 ಮಂದಿಗೆ ರೀ ಅಲ್ಲೇ ಫ್ಯಾನ್ ವಾರ್ ಚಾಲು ಆಗಿತ್ತು. ನಮ್ಮ ಬಾಸ್ ನಾವು ಸಪೋರ್ಟ್ ಮಾಡ್ಬೇಕಪ್ಪ. ಯಾಕೆ ಅದು ತಪ್ಪು ನಾ ಹೇಳೋದು. ನಾ ಹೇಳೋದು ನನಗೆ ನಿಮಗೆ ತಪ್ಪು ಅನ್ಸಿದ್ರೆ ಅವ್ನು ಕಾಮೆಂಟ್ನಾಗ ಹೆಂಗೆ ಬೈತೀರಿ ಬೈರಿ. ನನಗೆ ತಿಳಿದಿದ್ದ ನಾ ಹೇಳ್ತೀನಿ, ಹೆಚ್ಚಿಗೇನು ಹೇಳಕ್ಕೆ ಬರೋದಿಲ್ಲ. ಹೆಚ್ಚಿಗೆ ಹೇಳಟ್ಟು ದೊಡ್ಡವನು ನಾ ಅಲ್ಲಿನ. ನನಗೆ ತಿಳಿದಟ್ಟು ಹೇಳಿನಿ. ಬೆಂಕಿ ಹತ್ತುದು ಅಲ್ಲಿಂದ ನೋಡಿರಿ ಫ್ಯಾನ್ಸ್ ವಾರಾಗ. ಇನ್ನು ಮೀಡ್ಯಾದವ್ರಂತೂ ಅವ್ರದ್ದು ನಾವು ಮಾತಾಡಂಗೆ ಇಲ್ಲ, ಪಾಪ ಅವರು ದೈವದ ಕೆಲಸ ಮಾಡಾಕತ್ತಾರ. ಅಂದ್ರೆ ಇವ್ರು ಏನೋ ಒಂದು ಮಾತಾಡೋದು, ಅವ್ರು ಇವ್ರಿಗೆ ಟಾಂಗ್ ಕೊಟ್ಟರು, ಇವ್ರು ಅವ್ರಿಗೆ ಟಾಂಗ್ ಕೊಟ್ಟರು, ಅವ್ರ ಸುದ್ದಿ ಇವ್ರಿಗೆ ಹೇಳೋದು, ಇವ್ರ ಸುದ್ದಿ ಅವ್ರಿಗೆ ಹೇಳೋದು. ಅವ್ರದ್ದು ಈ ಚಾನೆಲ್ಗಳೇನದಾವ ನೋಡು, ಚಾನೆಲ್ಗಳು ಬರೀ ಹೆಡ್ಲೈನ ನೀವು ಓದಿದ್ರೆ ತಿಳ್ಕೊ, ಖಲಾಸ್ ಮುಗೀತು. ಅಲ್ಲೇ 100ಕ್ಕೆ 70% Fans War ಚಾಲು ಆಗೋದೇ ಅಲ್ಲಿಂದ. ಅವ್ರ ಮಾತು, ಆ ಆ್ಯಕ್ಟ್ರುಗಳು ಮಾತಾಡಿದ್ದಕ್ಕೂ ಇದಕ್ಕೆ ಸಂಬಂಧನೇ ಇರೋದಿಲ್ಲ. ಅವ್ರು ಮಾತಾಡಿದ್ದೇನೋ ಇವ್ರು ಹಾಕೋದೇನೋ, ಅದು ವಜ್ಜಾಗಿಬಿಟ್ಟದ ನಮ್ಮ ಕರ್ನಾಟಕ ಒಳಗೆ. ಇನ್ನು ಎಲ್ಲಿಗೆ ಹೋಗಿ ಮುಟ್ತದೋ ಗೊತ್ತಿಲ್ಲ. ನಮ್ಮ ವಿಡಿಯೋ ಚಲೋ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಮಾಡಿರಿ ಹೆಂಗೈತಂತ. ಹಂಗೆ ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಿಂಗೆ ನಾವು ಇದು ಅದು ಇದು ಅಡ್ಡ ತಿಡ್ಡ ವಿಡಿಯೋ ಮಾಡಿ ಹಾಕತ್ತಿರ್ತೇವೆ ನಾವು. ಹೆಚ್ಚಾನೆಚ್ಚು ಕ್ರಿಕೆಟ್ ವಿಡಿಯೋನೇ ಮಾಡೋದು, ಆದರೆ ಇಂಥವು ಬೇಕು ನಡ್ಬಾರ್ಕ.